ಮೆಲ್ಲಗೋಗಿ ಪ್ರಮೋದಣ್ಣ, ಬೀಳ್ಬೇಡಿ.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಆ, ಸುರಿದಂಥ ಭಾರೀ ಮಳೆಗೆ ಆ, ನಮ್ಮಲ್ಲಿ ಈಗ ಉಪ್ಪೂರು ಭಾಗದಲ್ಲಿ ಆ, ನೆ- ನೆರೆ ಬಂದಿದೆ. ಮುಂಜಾಗ್ರತೆ ಕ್ರಮವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ನಿನ್ನೆ ಶಾಲೆಗೆ ರಜೆನ ಘೋಷಣೆ ಮಾಡಿದ್ರಿಂದ ಯಾವುದೇ ರೀತಿ ಸ- ಸಮಸ್ಯೆಗಳು ಇಲ್ಲ, ಶಾಲೆ ಮಕ್ಕಳಿಗೆ ಸಮಸ್ಯೆಗಳು ಇರುವುದಿಲ್ಲ. ಈಗ ಯಾರಾದರೂ ಮನೆಗಳಲ್ಲಿ ಈಗ ಆ, ನೆರೆಯಿಂದ ಏನೋ ಸಮಸ್ಯೆ ಆಗಿದೆ ಅಂತ ನೋಡ್ಲಿಕ್ಕೋಸ್ಕರ ನಾನೀಗ ಒಂದ್ ಕಡೆಯಿಂದ ಹೋಗ್ತಾ ಇದ್ದೀನಿ. ಆ ಥರ ಏನೋ ಸಮಸ್ಯೆ ಇದ್ರೆ ನಾವು ಇಮಿಡಿಯೇಟ್ ನಾವು ಅಗ್ನಿಶಾಮಕ ದಳದೊಂದಿಗೆ ಸೇರ್ಕೊಂಡ್ಬಿಟ್ಟು ಅದನ್ನ ಶಿಫ್ಟ್ ಮಾಡುವ ಕ್ರಮ ಆಗಲಿ ಅಥವಾ ಅವ್ರಿಗೆ ಏನೋ ಸಹಾಯ ಮಾಡುವಂಥದ್ದಾಗಲಿ ನೋಡ್ಲಿಕ್ಕೋಸ್ಕರ ಎಲ್ಲ ಹೋಗ್ತಾ ಇದ್ದೀನಿ. ಹಾಗಾಗಿ ಈ ಭಾಗಕ್ಕೆ ನೋಡೋಣ ಅಂತ ಬಂದೆ. ಇಲ್ಲೇನೋ ಅಂತ ಸಮಸ್ಯೆ ಇಲ್ಲ, ಬಟ್ ಆ ಕಡೆ ಸೈಡಲ್ಲಿ ನೋಡಬೇಕು. ಬಟ್ ಅಲ್ಲಿ ಆ ಕಡೆ ಹೆಬ್ರಿ ಭಾಗದಲ್ಲಿ ಮತ್ತೆ ಕಾರ್ಕಳ ಭಾಗದಲ್ಲಿ ಬಹಳ ಮಳೆ ಸುರಿತಿರೋದ್ರಿಂದ ಈ ಭಾಗದಲ್ಲಿ ನೆರೆ ಜಾಸ್ತಿ ಆಗಿದೆ. ಸೊ ಹಾಗಾಗಿ ಒಂದೊಂದೇ ಪರಿಶೀಲನೆ ಮಾಡಕ್ ಹೋಗ್ತೇನೆ.
ಎಲ್ಲೂ ಏನು ಶಿಫ್ಟಿಂಗ್ ಏನೂ ಆಗಿಲ್ಲ ಇವರೆಗೆ ಏನು?
ಈವರೆಗೆ ಏನಾಗಲಿಲ್ಲ.
ಹ್ಮ್.
ರಾತ್ರಿ ಆಕ್ಚುಲಿ ಸ್ವಲ್ಪ ನೆ- ನೆ- ಎರಡೂವರೆ ಗಂಟೆ ಮಧ್ಯರಾತ್ರಿಲಿ ಆ, ನೆರೆ ಏರಿತ್ತು. ಆ ಸಂದರ್ಭದಲ್ಲಿ ನಮ್ಮ ವಿಲೇಜ್ ಅಕೌಂಟ್ಸ್ ಬಂದ್ಬಿಟ್ಟು ಪರಿಶೀಲನೆ ಮಾಡ್ಕೊಂಡು ಹೋಗಿದ್ದಾರೆ ಮಧ್ಯರಾತ್ರಿ ಮಾಡಿ.
ಹ್ಮ್.
ನನಗೆ ಮೂರು ಗಂಟೆಗೆ ರಿಪೋರ್ಟ್ ಕೊಟ್ಟಿದ್ದಾರೆ. ಹಾಗಾಗಿ ಏನು ಸಮಸ್ಯೆ ಇಲ್ಲ. ಇನ್ನೇನಾದ್ರೂ ಮತ್ತೆ ಜಾಸ್ತಿ ಏನೋ ಜಾಸ್ತಿ ಏರ್ತಾ ಇರೋದ್ರಿಂದ ಈಗ ಮತ್ತೆ ಈಗ ನೋಡೋಣ ಅಂತ ಹೋಗ್ತೇನೆ. ಏನೋ ಸಮಸ್ಯೆ.